ಏನಮ್ಮ ಜೋರ ಮದುವೆ?
ಜೋರು.
ಎಲ್ಲಿಂದ ತಂದ್ರಿ ಗಿಫ್ಟ್?
ಚಿಕ್ಕಪೇಟೆಯಿಂದ.
ಹೌದಾ, ಬೆಂಗಳೂರಿಗೆ ಹೋಗಿದ್ರಾ?
ಬೆಂಗಳೂರಿಗೆ ಹೋಯ್ದ್ವಿ.
ಇದೆಷ್ಟನೇ ರೌಂಡ್ ಚೀಲ ತೇಜಕ?
ಮೂರನೇ ರೌಂಡ್ ಇದು.
ಹೌದಾ?
ಎರಡು ರೌಂಡ್ ಎಲ್ಲ ಆಯ್ತು, ಮೂರನೇ ಇದು. ಎಲ್ಲ ಪ್ಯಾಕ್ ಮಾಡ್ತಾ ಇದೀವಿ.
ಏನಾಗ್ತದೆ ಅಮ್ಮ ಅಕ್ಷತೆ?
ಅಕ್ಷತೆ ಆಗ್ತದೆ.
ಪಾಪ ಎಷ್ಟು ರೌಂಡ್ ಆದ್ವು? ಮೂರನೇ ಚೀಲ ಅಲ್ಲ ಇದು?
ಮೂರನೇ ಇದು.
ಗುಂಡೋಸ್ ಅವನು ಕರ್ಕೊಳ್ರಿ ಅವನ್ನ.
ಅವನ್ನೆಲ್ಲ
ಬಾರೋ, ಕೆಲಸ ಮಾಡ್ ಬಾ ಇಲ್ಲಿ.
ಚಿಕ್ಕಿ. ಚಿಕ್ಕಿ.
ಗುಂಡು ಚಿಕ್ಕಿ ಮದುವೆ.
ಇಲ್ಲಿ ನೋಡಿ.
ಚಿಕ್ಕಿ ಹೇಳಲ್ಲ. ಗುಂಡು ಹಾಯ್ ಮಾಡು.
ಹಾಯ್.
ಹಾಯ್. ಇವನು ಎದ್ದೇ ಬರ್ತಾನೆ ಇಲ್ಲಿ. ಬಾ ಇಲ್ಲಿ ಬಾ, ಹಿಂದ್ ಬಾ. ಹಾಯ್ ಹಾಯ್ ಹಾಯ್. ಗುಂಡು
ಅಲ್ಲಿ ಅಲ್ಲಿ ಹಾಯ್ ಮಾಡು.
ಕಾಣಲ್ ಬಿಡು.
ಇತ್ಲ ಅತ್ಲ ಇಲ್ಲಿ ಕೂತ್ಕ, ಇಲ್ಲಿ ಕುಚ್ಚ, ಅಲ್ಲಿ ಕುಚ್ಚು. ತಡಿ.
ಅಪ್ಪಣ ಇಲ್ಲಿ ಬಾ, ಇಲ್ಲಿ.
ಅಲ್ಲಲ್ಲ ತಡಿ.
ಇಲ್ಲ.
ಇಲ್ಲಿ ಬಾ ಇಲ್ಲಿ.
ನೋಡಿ.
ಇವ್ರು ಮುಚ್ಚಳ ಚೇಂಜ್ ಹಾಕಿದಾರೆ.
ಬಾ.
ಸಾಕು ಬಾ.
ಬಾ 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 ಬಾ.
ಹಾಯ್.
ಕವರಿಗೆ ಹಾಕ್ರಿ ಒಂದಿಬ್ರು ಒಂದು.
ಅವನು ಹೋಗಿದ್ ಒಳ್ಳೆ ಮಜಾ ಆಗ್ತೈತೆ ಅವನು.
ಹಾಯ್.
ಕೈ ಕವರ್. ಸಾಕು ಬಾ.
ಬಾ ಇಲ್ಲಿ ಕೂತ್ಕೊ. ಇಲ್ಲಿ ಕೂತ್ಕೊ, ಇಲ್ಲಿ ಕೂತ್ಕೊ.
ಅಯ್ಯೋ ಒತ್ತು. ನೀನ್ ಅಲ್ಲೇ ಅಲ್ಲೇ ನೋಡ್ತೀನಿ, ಮೈನಮ್ಮ ಕಾಣುತ್ತಾರೆ. ಸಾಕಾ?
ಹಾಕ್ರಿ, ಇನ್ನೊಂದೆರಡು ಹಾಕ್ರಿ. ಕೆಲ್ಸ ಮುಗಿತೈತತ್ಲೆ. ಮತ್ತೆ ಇನ್ನೊಂದಿನ ಎಲ್ಲಿ ಇಟ್ಕೊಂಡ್
ಮುಗೀತಾ.
ಯಾರೋ ಬಂದ್ಬಿಟ್ಟು
ತಂಬ ಪಾಪ ಒಂದಷ್ಟು ಹಾಕತ್ಲೆ ಮುಗಿಸ್ಬಿಡೋಣ ಆಯ್ತು. ಮುಗ್ಸೋಗೋಣ ಇಡೀ ದಿನ ಅದೇ ಟೈಮಲ್ಲಿ ಇವತ್ತು ಅಲ್ಲ.
ಅಲ್ಲಿ ಅಮ್ಮ ಕೈ ಕೊಡಪ್ಪ, ಅಮ್ಮ ಕೈ ಕೊಡಿಲ್ಲ, ಅಮ್ಮ ಕೈ ಕೊಡು. ಇಲ್ಲಿ ಇಲ್ಲಿ ಇಲ್ಲಿ
ಹಾಯ್
ಇದೊಂದು ಕೊಡು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಂದು first day of marriage. So ಇವತ್ತು ಮೆಹಂದಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಂದಿದು ಮೆಹಂದಿ ಲುಕ್. ಮೇಲ್ಗಡೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಫುಲ್ ಮನೆ ತುಂಬಾ ಜನ ಇದ್ದಾರೆ. ತೋರಿಸ್ತೀನಿ ನಿಮ್ಗೆ ಯಾರ್ಯಾರು ಇದ್ದಾರೆ, ಏನೇನ್ ಪ್ರಿಪ್ರೇಷನ್ ನಡೀತಾ ಇದೆ ಅಂತೆಲ್ಲ. Stay tune. ಎಷ್ಟು ಅಮ್ಮ, ಅತ್ತೆ, ಅಜ್ಜಿ ಎಲ್ಲರೂ ಬಂದಿದ್ದಾರೆ. ಇವಳು ನಮ್ ತಂಗಿ ಬಸಮ್ಮ ಅಂತ. ನಮ್ ಗುಂಡು ಹುಷಾರಿಲ್ಲ, ಮಕ್ಕಂಡಿದ್ದಾನೆ. ಗುಂಡು ಹಾಯ್ ಹಾಯ್.
ಏನ್ ಮಾಡಕ್ಕಾಗತ್ತೆ?
ಡೆಕೋರೇಷನ್ ಅವರೆಲ್ಲ ಬಂದಿದ್ದಾರೆ ಆಲ್ರೆಡಿ. ಹಳ್ದಿಗೆ ಇವಾಗೆ ಹಾಕ್ತಾ ಇದ್ರು, ರೆಡಿ ಮಾಡ್ತಾ ಇದ್ರು. ಸೊ ಮೆಹಂದಿಗೂನು ಇದೇ ಲುಕ್.
ಸಂತೋಷ.
ಇಲ್ಲ, ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ. ಇದಿಷ್ಟು ರೆಡಿ ಆಗಿದೆ ಸದ್ಯಕ್ಕೆ. ನಮ್ಮ ಆಂಟಿ ಅವರೆಲ್ಲ ಅಡಿಗೆ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ. ಇಷ್ಟು ರೆಡಿ ಆಗಿದೆ.
ನೀರೇ
ನೀರು ಬಳ ಹಾಕಿದಾರೆ.
ಕೆಳಗೆ.
ಹಾಯ್ ಗುಂಡು,
ಮೇಲೆ
ಹ್ಯಾಪಿ ಹ್ಯಾಪಿ.
ಚಮಚ ತಂದಿಲ್ಲ ಮೇಲೆ.
ಯಾರ ನೀರು ಬರೋಬ್ಬರಿ ಹಾಕ್ಯಾರ.
ಅಲ್ಲ, ಬೆಂದಕ್ ಬಿಟ್ರಿ ಚಿಕ್ಕಪ್ಪ, ಹಂಗೆ ಬೆಂದಕ್ ಬಿಟ್ರೆ ಸರಿ ಹೋಗುತ್ತೆ.
ಬಾಳಕ್ ಬಿಟ್ರೆ ಗಾಳಿ ಬಿಡಲ್ಲ ಹಂಗೆ.
ಹ್ಮ್. ಇದು ಅಷ್ಟೇ ಬಟ್ಟೆಗಳು.
ಹೋಗ್ ಬರ್ಲ ನಾನೇ ಹೋಗ್ ಬರ್ಲ.
ಇವತ್ತು ಡೇ 1 ಮೆಹಂದಿ ಶಾಸ್ತ್ರಕ್ಕೆ ಇಷ್ಟು ಡೆಕೋರೇಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇದು ಹಳ್ದಿಗೆ ಮಾಡಿದ್ದು, ಬಟ್ ನೈಟೇ ಮಾಡೋದ್ರು, ಬೆಳಗ್ಗೆ ಆಗಲ್ಲ ಅಂತೇಳಿ. ಸೊ ಇಷ್ಟು ರೆಡಿ ಇದೆ. ನಮ್ಮ ಪದ್ಮ ಮೇಡಮ್ ಅವ್ರು ಬಂದಿದ್ದಾರೆ. ನಾನು ಯೂಟ್ಯೂಬ್ ಮಾಡ. ಇವ್ರು ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪನ ಹೆಂಡತಿ, ನಮ್ಮತ್ತೆ, ಇನ್ನೊಬ್ರತ್ತೆ, ನಮ್ಮಜ್ಜಿ. ಹಾಯ್ ಮಾಡ್ರಮ್ಮ ಹುಡುಗ್ಯಾರ.
ಹಾಯ್.
ಇದು ನಮ್ಮ ಇನ್ನೊಂದು ಅಜ್ಜಿ. ಹಾ ಹಿಡ್ದೆ.
ಇವಳು ನೋಡಕ್ಕೆ ಸುಬ್ಬಿ ಏನಕ್ಕ ನಂಗೆ ಮಾಡ್ತಾಳೆ.
ಬಸವತ ನೋಡಿ ಚೆನ್ನಾಗಿ ಹೇಳ್ತೈತಿ, ಬಾಯಿಗೆ ಹಿಂಗ್ ಹಿಡ್ಕೊಳ್ರಿ ಅಂತ.
ನನ್ನ ಡಬ್ಬ ಮೊಬೈಲ್ ಫಿಲ್ಟರ್ ಎಲ್ಲ ಬರಂಗಿಲ್ಲ.
ಅಕ್ಕ, ಇದೇನು ಡೆಕೋರೇಷನ್ಗೆ?
ಅದ್ ಬೆಳಗ್ಗೆ ಉಕ್ತತಿ.
ಏನಪ್ಪಿ, ಏನಳು?
ಇದು ಪಾತ್ರೆ.
ಅದಕ್ಕೆ 3 5 ತರ ನೀರ್ ಹಾಕ್ಬೇಕು ಅದಕ್ಕೆ, ಕಲರ್ ಕಲರ್. ನಾವ್ ಬರೇ ನೀರ್ನ ನಾರ್ಮಲ್ ನೀರ್ ಹಾಕೋದು, ವೈಟ್.
ಏ ಮದ್ವೆ ಮಾಡೋದು ಅಪರೂಪಕ್ಕೆಲ್ಲ ಮಾಡ್ತಿದೀಯಾ?
ತಡಿ ತಡಿ, ನಾನು ಇನ್ನೊಂದು ಹೇಳ್ತೀನಿ. ಇಲ್ಲೊಂದು ಲೈಟ್ ಬಿಟ್ಟಿರಕ್ಕ.
ಇದು ಫೈನಲ್ ಲುಕ್ ರೆಡಿ ಮಾಡಿದಾರೆ ಹಳ್ದಿಗೆ. ಮೆಹಂದಿಗೂ ಇಲ್ಲೇ ಕುತ್ಕೊಂಡು ಮಾಡ್ಕೊಂತೀವಿ ನಾವು. ಬಸಮ್ಮ ಇವಳು ನಮ್ ತಂಗಿ, ಎಲ್ಲ ಮೆಹಂದಿಗೆ ರೆಡಿ ಮಾಡ್ತಾ ಇದಾರೆ ಎಲ್ಲರೂ. ಬಸಮ್ಮ ಹಾಯ್ ಮಾಡ ಯೂಟ್ಯೂಬ್ ಚಾನಲ್ಗೆ. ಅಂತ ಈಗ ಆಯ್ತಾಯ್ತು, ಹಾಕಲ್ಲ ನಾನೇ ಫುಲ್.
ಅಕ್ಕ ನಿಲಕ್ಕ ಅಕ್ಕ ತಾಳ್ರಕ್ಕ, ಆಫ್ ಮಾಡ್ರಿ.
ಸ್ಟಾರ್ಟ್. ಅಕ್ಕ ಅಕ್ಕ.
Hi, welcome back to my YouTube channel. ಇವತ್ತು ನನ್ನ ಮೆಹಂದಿ ಶಾಸ್ತ್ರ ನಡೀತಾ ಇದೆ. ಇವ್ರು ನಮ್ಮ ಪದ್ಮ ಅಂತ ನಂಗೆ ಮೆಹಂದಿ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಇದೆ ಒಂದು ಹೊಸ ಗೆಸ್ಟ್ ಕರ್ಕೊಂಡ್ ಬಂದಿದೀವಿ ನಾವು. ಎಲ್ಲರಿಗೂ ಅವ್ರ ಫುಲ್ ಸ್ಪೆಷಲ್ ಇಂಟ್ರಡ್ಯೂಸಿಂಗ್.
ಯಾಕೆ ಜನರೇ, ನಾನ್ ಗೊತ್ತಲ್ವಾ, ಕಿಪಿ ಕೀರ್ತಿ ಸೆಕೆಂಡ್ನೇ ತಂಗಿ. ಇವರು ನಮ್ ಸಿಸ್ಟರ್
ಪ್ರಿಯಾ.
ಅಲ್ಲ, ನಮ್ ಪ್ರಿಯಾ ಅವರು ಜಾಸ್ತಿ ಸೈಲೆಂಟ್, ಜಾಸ್ತಿ ಮಾತಾಡಲ್ಲ ಜನರೇ. ಇವಾಗ ನಮ್ಮ ಅಕ್ಕಂದು ಮೆಹಂದಿ ಫಂಕ್ಷನ್ ಇದೆ, ಅದಕ್ಕೆ ನಾವ್ ಯಾರನ್ನೂ ಕರೆಯಕ್ಕಾಗಿಲ್ಲ ಅಂತ ನಮ್ಮವರೇ ನಾವ್ ಮಾಡ್ಕೊಂತಿದೀವಿ ಜನರೇ. ನೀವು ಬರ್ಬೇಕಿತ್ತು ಜನರೇ, ಚೆನ್ನಾಗಿ ಇರ್ತಿತ್ತು. ದಾವಣಗೆರೆಗೆ ಪಕ್ಕ ಬರ್ತೀನಿ, ಆದ್ರೆ ದಾವಣಗೆರೆ ಎಲ್ಲಿದೆ ಅಂತ ಪಕ್ಕ ಗೊತ್ತಿಲ್ಲ.
ಡೆಕೋರೇಷನ್ ನೋಡಿ ಜನರೇ, ನಾಳೆ
ಇದೇ ಜನರೇ ನಮ್ಮ ಅಕ್ಕನ ಮದ್ವೆ ಶಾಸ್ತ್ರ ಅಂದ್ರೆ ಹಳದಿ ಶಾಸ್ತ್ರಕ್ಕಿರುವ ಡೆಕೋರೇಷನ್.
ಇದು ಮೆಹಂದಿ.
ನಾಳೆ ಎಲ್ಲರೂ ಬರ್ತಾರೆ ಜನರೇ, ನೀವು ಬನ್ನಿ ಟೈಮ್ ಇದ್ರೆ. ನಾನಂತೂ ಇರಲ್ಲ ಅದಕ್ಕೆ.
ನೋಡಿ ಜನರೇ,
ನೋಡಿ ಜನರೇ, ಇವರೇ ನಮ್ಮ ಮನೆಗೆ ಬಂದಿರೋ ಅತಿಥಿಗಳು.
ಹೋಳಿಗೆ ಮಾಡ್ತಿದ್ದಾರೆ.
ಇವರು ನಮ್ಮ ಅಜ್ಜಿ ಅಂತ, ಗಂಗಮ್ಮ ಅಂತ ಜನರೇ. ಅವರು ನಮ್ಮ ಅತ್ತೆ ಅಂತ, ಬಸಮ್ಮ ಅಂತ. ಇವರು ನಮ್ಮ ಅತ್ತೆ ಆಲಮ್ಮ ಅಂತ. ಇವರು ನಮ್ಮ ಎರಡನೇ ಫಸ್ಟ್ನೇ ಅಜ್ಜಿ ಅಂತ.
ಗೌರವ
ಇವರು ಫೋನ್ ಯಾವಾಗ್ಲೂ ಯೂಸ್ ಮಾಡಲ್ಲ, ನಾವು ನೋಡ್ದಿರಂಗೆ ಇವಾಗಷ್ಟೇ.
ಅವಳಿಗೆ ಅಲ್ಲೇ ಸ್ಟಾರ್ಟ್ ಮಾಡಿದ್ಲಿ ಇವಳ ಕಾಲೆಲ್ಲ.
ಇವರು ಮೆಹಂದಿ ಹಾಕ್ತಾ ಇರೋದು. ಆಮೇಲೆ ಇವರು ಮದ್ವೆ ಹೆಣ್ಮಗಳು. ನಾಳೆ ಏನು ಚೆನ್ನಾಗಿ ಕಾಣಿಸ್ತಾರೆ, ಯಾಕೆಂದ್ರೆ ಅವಳಿಗೆ ನಾಳೆ ಅರ್ಶಿನ ನೀರು ಬರಿರುತ್ತಂತೆ, ಚೆನ್ನಾಗಿ ಕಾಣಿಸ್ತಾರೆ ಜನರೇ.
ಹೆಣ್ಮಗಳು. ಓ ಹೌದು, ಅಂದ್ರೆ ಇವತ್ತು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾವಳೆ.
ಮತ್ತೆ ಜನರೇ, ಎಲ್ಲರದು ಊಟ ಆಯ್ತಾ? ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸುತ್ತಾ ನಾನು ಇವತ್ತಿಂದ ಮುಗಿಸಿತೀನಿ ಜನರೇ. ಬಾಯ್ ಬಾಯ್ ಬಾಯ್.
ಇದಾ ಬಿಡು.
ಆಗ್ತಿದೆ.
ಹಾಯ್ ಮಾಡ ಪದ್ದು.
ಅದು ಯಾರ ರೀಲ್ಸ್ ಐತಲ್ಲ, ಹಾಯ್ ಮಾಡೆ ಹಾಯ್ ಮಾಡೆ.
ನೀವು ಮಾಡು.
ಹೊಗೆ.
ಮಕ್ಕ ಉಣ್ತಾ ಇಲ್ಲ. ಮಗ ಹೋಗೋ ಸಾಕ್ ನಂಗೆ ನಿಂದೆ ಹೆದರಿಕೆ.
ಅಪ್ಪಿ ಎದ್ದಾಳೆ ಮೇಲೆ ಮುಖಕ್ಕೆ ಫೋಕಸ್ ಇದು ಬಿಡು.
ಒಳಪ್ಪ ಏನಾಗಲ್ಲ.